ಭಾರತೀಯ ಅಂಚೆ ಇಲಾಖೆ, ಯುವಜನ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಖಾಸಗಿ ಸಂಸ್ಥೆಯೊಂದರ ಸಹಭಾಗಿತ್ವದಲ್ಲಿ ಇದೇ ಅಕ್ಟೋಬರ್ ಇಪ್ಪತ್ತಾರರಂದು ಮೈಸೂರು ಮ್ಯಾರಥಾನ್ ಎರಡ್ ಸಾವಿರದ ಇಪ್ಪತ್ತೈದನ್ನು ಹಮ್ಮಿಕೊಂಡಿದೆ. ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿ ಮ್ಯಾರಥಾನ್ ಆಯೋಜನೆಗೊಳ್ಳಲಿದ್ದು, ಯುವ ಜನತೆಯಲ್ಲಿ ಆರೋಗ್ಯ ಜಾಗೃತಿ ಮೂಡಿಸುವ ಉದ್ದೇಶವನ್ನು ಹೊಂದಿದೆ.
ಇದು ಒಂದು ಒಳ್ಳೆ
ಈ ಕುರಿತಂತೆ ಮಾಹಿತಿ ನೀಡಿದ ಮುಖ್ಯ post master general K Prakash, Mysuru marathon ಎರಡ್ ಸಾವಿರದ ಇಪ್ಪತ್ತೈದು ಹಲವು ವಿಭಾಗಗಳಲ್ಲಿ ನಡೆಯಲಿದ್ದು, ಫುಲ್ ಮ್ಯಾರಥಾನ್, ಹಾಫ್ ಮ್ಯಾರಥಾನ್, ಹತ್ತು, ಐದು ಹಾಗೂ ಮೂರು ಕಿಲೋಮೀಟರ್ ಓಟಗಳನ್ನು ಆಯೋಜಿಸಲಾಗುವುದು. ದೇಶದ ವಿವಿಧ ಭಾಗಗಳಿಂದ ಕ್ರೀಡಾಪಟುಗಳು ಮ್ಯಾರಥಾನ್ನಲ್ಲಿ ಭಾಗವಹಿಸಲಿದ್ದು, ನೋಂದಣಿಗೆ ಇದೇ ಅಕ್ಟೋಬರ್ ಇಪ್ಪತ್ತು ಕೊನೆಯ ದಿನವಾಗಿದೆ. ಆಸಕ್ತರು ಮೈ ಸಮಯ್ ಡಾಟ್ ಇನ್ ಜಾಲತಾಣದ ಮೂಲಕ ನೋಂದಣಿ ಮಾಡಿಕೊಳ್ಳಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
I request all of you to register. ಈ ರಿಜಿಸ್ಟ್ರೇಷನ್ಗೆ ಮೈ ಸಮಯ ಅಂತ ಒಂದು ಪೋರ್ಟಲ್ ಇದೆ, ಒಂದು ವೆಬ್ಸೈಟ್ ಇದೆ. ಅಥವಾ ನಿಮಗೆ ಈ ಎನ್ ಇ ಬಿ ಸ್ಪೋರ್ಟ್ಸ್ ಅಂತ ಒಂದು ಒಂದು ಆರ್ಗನೈಸೇಷನ್ ವೆಬ್ಸೈಟ್ ಇದೆ, ಎನ್ ಇ ಬಿ ಸ್ಪೋರ್ಟ್ಸ್ ಅಥವಾ ಮೈ ಸಮಯ, ಅಲ್ಲಿ ಹೋಗಿ ರಿಜಿಸ್ಟರ್ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.